ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ವಸಿಷ್ಠ ಜನಕ ಸಂವಾದದಲ್ಲಿ ಜ್ಞಾನ ಅಜ್ಞಾನ ಸ್ವರೂಪವು ಮತ್ತು ಉಪದೇಶಕ್ಕೆ ಅರ್ಹರು ಮತ್ತು ಅನರ್ಹರು ಎಂಬ 313ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಇನ್ನು ಜಡವೆನಿಸಿದ ಅವ್ಯಕ್ತವನ್ನು ಅದರ ಗುಣವಿಧಿಗಳನ್ನು ಹೇಳುವೆನು ಕೇಳು. ಪ್ರಕೃತಿ ಎಂಬುದು ಗುಣಗಳನ್ನು ಸೃಷ್ಟಿಸುವುದು, ಪೋಷಿಸುವುದು ಮತ್ತು ನಾಶ ಮಾಡುವುದು. ಯಾವಾಗಲೂ ಅದು ಕ್ರೀಡಾರ್ಥವಾಗಿ ತನ್ನನ್ನು ವಿಧ ವಿಧವಾಗಿ ಮಾಡಿಕೊಂಡು ವಿಕಾರವನ್ನು ಹೊಂದುತ್ತಿರುವುದು. ಜೀವನು ಅವುಗಳಲ್ಲಿದ್ದು ನೋಡುತ್ತಿರುವನು, ಆದರೆ ಆ ವಿಕಾರ ಉಂಟಾಗುವುದನ್ನು ಅವನು ತಿಳಿಯಲಾರನು. ತಾನು ಹೊಂದಿದ ವಿಕಾರಗಳನ್ನೆಲ್ಲ ತಾನೆಂದೇ ಭ್ರಮಿಸಿರುವುದರಿಂದ ಜೀವನು ಪರಮಾತ್ಮನನ್ನು ತಿಳಿಯಲಾರನು. ಅವನು ಸತ್ವ ರಜಸ್ತಮೋ ಗುಣಗಳನ್ನು ಹೊಂದಿ ತಾನು ಸೃಷ್ಟಿಸಿದುದನ್ನೇ ಸೃಷ್ಟಿಸುತ್ತಾ ತನ್ನಲ್ಲಿಯೇ ಅಡಗಿಸಿಕೊಳ್ಳುತ್ತಿರುವನು. ಅವನು ವ್ಯಕ್ತನಲ್ಲದೆ ಅವ್ಯಕ್ತದ ಕಾರ್ಯವನ್ನೆಲ್ಲ ತಿಳಿಯತಕ್ಕವನಾದುದರಿಂದ ಅವನನ್ನು ಬುದ್ಧನೆಂದು ಹೇಳುವರು. ಅವ್ಯಕ್ತವು ಯಾವಾಗಲೂ ಗುಣವಿಶಿಷ್ಟವಾದ ವಿಕಾರಗಳನ್ನಾಗಲಿ ನಿರ್ಗುಣವಾದ ಪರಮಾತ್ಮನನ್ನಾಗಲಿ ತಿಳಿಯಲಾರದು. ಅದರಿಂದಲೇ ಅದನ್ನು ಜಡವೆನ್ನುವರು. ಅವ್ಯಕ್ತವು ತಿಳಿಯತಕ್ಕುದಾಗಿದ್ದರೂ ತಾನು 25ನೆಯದಾಗಿ ತಿಳಿಯುವುದು. ಪ್ರಕೃತಿಯೊಡನೆ ಈ ಸಂಬಂಧದಿಂದ ವ್ಯಕ್ತನಾಗದೆಯೂ ಸ್ವರೂಪದಿಂದ ವಿಕಾರವನ್ನು ಹೊಂದದೆಯೂ ಇರುವ ಜೀವನನ್ನು ಪ್ರಬುದ್ಧನೆಂದೇ ಹೇಳುವರು. ಏಕೆಂದರೆ ಅವನು ಇವೆಲ್ಲಕ್ಕಿಂತಲೂ ಮೇಲೆ ಶುದ್ಧನು, ಬುದ್ಧನು, ಅಪ್ರಮೇಯನು ಆದ 26ನೆಯವನನ್ನು ತಿಳಿಯಲಾರನು. ಆ 26ನೆಯವನು ತನಗೆ ಕೆಳಗಿನ 24, 25ನೆಯವಗಳು ಎರಡನ್ನೂ ತಿಳಿಯಬಲ್ಲನು. ಪ್ರಾಜ್ಞರಾದವರು ಮಾತ್ರವೇ ಅವ್ಯಕ್ತವೂ ಕೇವಲವೂ ಆದ ಬ್ರಹ್ಮವನ್ನು ತಿಳಿಯುವರು. ಜೀವನು ತನ್ನನ್ನು ತನ್ನ ಸಹಜ ಸ್ವರೂಪಕ್ಕಿಂತ ಬೇರೆಯಾಗಿ ತಿಳಿದಾಗ, ಎಂದರೆ ತಾನು ಚೆನ್ನಾಗಿ ಬೆಳೆದವನೆಂದು, ಪುರುಷನೆಂದು, ಬ್ರಾಹ್ಮಣನೆಂದು, ಶೂದ್ರನೆಂದು, ಸುರೂಪಿಯೆಂದು, ಕುರೂಪಿಯೆಂದು ತಿಳಿದಾಗ ಅವನು ತನ್ನನ್ನಾಗಲಿ ಪರಮಾತ್ಮನನ್ನಾಗಲಿ ಪ್ರಕೃತಿಯನ್ನಾಗಲಿ ತಿಳಿಯಲಾರನು. ಆ ಜೀವನು ಪ್ರಕೃತಿಯ ಸ್ವರೂಪವನ್ನು ತಿಳಿದು ಅದು ತನಗಿಂತಲೂ ಬೇರೆಂಬುದನ್ನು ಕಂಡುಕೊಂಡಾಗಲೇ ಅವನು ತನ್ನ ನಿಜ ಸ್ವರೂಪವನ್ನು ಹೊಂದುವನು. ಆಮೇಲೆ ಅವನು ಶುದ್ಧವಾದ ಬ್ರಹ್ಮ ವಿಷಯಕವಾದ ಬುದ್ಧಿಯನ್ನು ಪಡೆಯುವನು. ಜೀವನಿಗೆ ಈ ಪರಮ ಬುದ್ಧಿಯು ಉಂಟಾದಾಗಲೇ 26ನೆಯದೆನಿಸಿದ ಪರಮಾತ್ಮನನ್ನು ಕಾಣುವನು. ಆಗ ಅವನು ಅವ್ಯಕ್ತನು, ಸೃಷ್ಟಿ ಪ್ರಳಯ ಧರ್ಮದಿಂದ ಕೂಡಿದುದು ಆದ ಪ್ರಕೃತಿಯ ಸಂಬಂಧವನ್ನು ನೀಗುವನು.
ಅಚೇತನವು ಸತ್ವಾದಿ ಗುಣಕಾರ್ಯಗಳಿಗೆ ಒಳಪಟ್ಟುದು ಆದ ಪ್ರಕೃತಿಯನ್ನು ತಿಳಿದಾಗಲೇ ಅವನು ಗುಣರಹಿತನೆನಿಸುವನು. ಅವ್ಯಕ್ತವು ತನಗಿಂತಲೂ ಬೇರಾದುದೆಂದು ತಿಳಿದೊಡನೆ ಅವನು ಪರಮಾತ್ಮ ಸ್ವಭಾವವನ್ನು ಹೊಂದುವನು. ಸತ್ವಾದಿ ಗುಣಗಳಿಂದ ಮುಕ್ತನಾದವನು ಪರಮಾತ್ಮನ ಸಾಯುಜ್ಯವನ್ನು ಹೊಂದಿ ಅವನೊಡನೆ ಸಾರೂಪ್ಯವನ್ನು ಹೊಂದುವುದಾಗಿ ವಿದ್ವಾಂಸರು ಹೇಳುವರು. ಪರಮಾತ್ಮನನ್ನು ತತ್ವವೆಂದು ಅತತ್ವವೆಂದು ವಿದ್ವಾಂಸರು ಹೇಳುವರು. ಅದು ಅಜರವು ಅನಾಮಯವೂ ಆಗಿರುವುದು. ಆ ಆತ್ಮವು ವ್ಯಕ್ತವಾದ ದೇಹವನ್ನು ತನಗೆ ಆಶ್ರಯವನ್ನಾಗಿ ಮಾಡಿಕೊಂಡರೂ ಆ ತತ್ವಗಳ ಸ್ವಭಾವವನ್ನು ಹೊಂದದು. ವಿದ್ವಾಂಸರು ಜೀವನನ್ನು ಸೇರಿಸಿ 25 ತತ್ವಗಳೆಂದು ಹೇಳುವರು. ಆದರೆ ಆತ್ಮನಿಗೆ ಮಹದಾದಿ ತತ್ವಗಳ ಸಂಬಂಧವುಂಟೆಂದು ಹೇಳಬಾರದು. ಅವನು ನಿಸ್ತತ್ವನು, ಪ್ರಾಜ್ಞನು, ಜರಾಮರಣಗಳಿಲ್ಲದವನು, ತಾನೇ 26ನೆಯ ತತ್ವವನ್ನು ಗ್ರಹಿಸಲ್ಪಡುವವನು ಆದ ಆ ಆತ್ಮನು ಬುದ್ಧಿವೃತ್ತಿಗೆ ವಿಷಯವಾದ ತತ್ವವನ್ನು ಶೀಘ್ರದಲ್ಲಿಯೇ ನೀಗುವನು. ಹೀಗೆ ಬುದ್ಧಿವೃತ್ತಿಯನ್ನು ನೀಗಿ ತಾನು ಜರಾಮರಣವಿಲ್ಲದ 26ನೆಯ ಪರಮಾತ್ಮನೆಂದೇ ತಿಳಿದಾಗ ತನ್ನ ಕೇವಲ ಬಲದಿಂದಲೇ ಆ ಪರಮಾತ್ಮನ ಸಾಮ್ಯವನ್ನು ಹೊಂದುವನು. ದೇಹದಲ್ಲಿ ಸೇರಿದ 25ನೆಯ ತತ್ವವಾದ ಆತ್ಮಕ್ಕೆ ಪರಮಾತ್ಮ ಸ್ವರೂಪವನ್ನು ತಿಳಿಯುವಂತೆ ಮಾಡಿ ಮೋಕ್ಷವನ್ನು ಸಾಧಿಸಬೇಕೇ ಹೊರತು ಆತ್ಮನಿಗೆ ಮೋಕ್ಷೋಪಾಯವು ಬೇರೆಯಿಲ್ಲ. ಆ ಆತ್ಮನು ತಾನು ಇರುವ ಕ್ಷೇತ್ರಕ್ಕಿಂತಲೂ ತಾನು ಬೇರೆಯಾಗಿದ್ದರೂ ಆ ಕ್ಷೇತ್ರ ಸಂಸರ್ಗದಿಂದ ಅದರ ಸ್ವಭಾವವನ್ನೇ ಹೊಂದುವನು. ಇದರಂತೆಯೇ ಆತ್ಮನು ಶುದ್ಧದೊಡನೆ ಸೇರಿದಾಗ ಶುದ್ಧ ಧರ್ಮವನ್ನು ಹೊಂದುವನು. ಜ್ಞಾನಿಯೊಡನೆ ಸೇರಿದಾಗ ಜ್ಞಾನಿಯಾಗುವನು. ಮುಕ್ತನೊಡನೆ ಸೇರಿದಾಗ ಮುಕ್ತನಾಗುವನು. ಸಂಗರಹಿತನೊಡನೆ ತಾನು ಸಂಗರಹಿತನಾಗುವನು. ಮುಮುಕ್ಷುವಿನೊಡನೆ ತಾನು ಮುಮುಕ್ಷುವಾಗುವನು. ಶುದ್ಧ ಕರ್ಮದವರೊಡನೆ ಸೇರಿ ಶುದ್ಧ ಕರ್ಮವುಳ್ಳವನಾಗುವನು. ವಿಮಲಾತ್ಮನೊಡನೆ ತಾನು ವಿಮಲನಾಗುವನು. ಕೇವಲಾತ್ಮನೊಡನೆ ಸೇರಿ ಕೇವಲಾತ್ಮನಾಗುವನು. ಸ್ವತಂತ್ರನೊಡನೆ ಸ್ವತಂತ್ರನಾಗುವನು. ರಾಜೇಂದ್ರ, ನಿನಗೆ ಯಥಾರ್ಥವಾದ ತತ್ವಗಳನ್ನೆಲ್ಲ ಕ್ರಮವಾಗಿ ಹೇಳಿದೆನು. ಸನಾತನವೂ ಶುದ್ಧವೂ ಆದ ಬ್ರಹ್ಮವನ್ನು ನಿನಗೆ ತಿಳಿಸಿದೆನು. ವೇದಜ್ಞನಲ್ಲದಿದ್ದರೂ ಬ್ರಹ್ಮಜ್ಞಾನದಲ್ಲಿ ಶ್ರದ್ಧೆಯಿಂದ ನಿನ್ನಲ್ಲಿ ಮೊರೆಹೊಕ್ಕ ಶಿಷ್ಯನಿಗೆ ನೀನು ಈ ಜ್ಞಾನವನ್ನು ಹೇಳಬಹುದು. ಅನೃತವಾದಿಯು, ಶೂರನು, ಕುಟಿಲನು, ಪಂಡಿತರ ಜ್ಞಾನಕ್ಕೆ ಮತ್ಸರ ಪಡುವವನು, ಪರಹಿಂಸಕನು ಆದವನಿಗೆ ಉಪದೇಶಿಸಬಾರದು. ಶ್ರದ್ಧೆಯುಳ್ಳವನಿಗೂ ಗುಣವಂತನಿಗೂ ಪರನಿಂದೆ ಮಾಡದವನಿಗೂ ಶುದ್ಧವಾದ ಯೋಗವುಳ್ಳವನಿಗೂ ಉಪದೇಶಿಸಬಹುದು. ಹಾಗೆಯೇ ವಿದ್ವಾಂಸನು, ವಿದ್ಯುಕ್ತವಾದ ಕರ್ಮಗಳನ್ನು ನುಡಿಯುವವನು, ಕ್ಷಮಾಶೀಲನು, ಹಿತನು, ಏಕಾಂತ ವಾಸಶೀಲನು, ವಿದ್ಯುಕ್ತ ಕರ್ಮಗಳಲ್ಲಿ ಶ್ರದ್ಧೆಯುಳ್ಳವನು, ವಾದ ಮಾಡದವನು, ಅನೇಕ ಶಾಸ್ತ್ರಗಳನ್ನು ಕೇಳಿದವನು, ಕೇಳಿದುದನ್ನು ಗ್ರಹಿಸಬಲ್ಲವನು, ನಿಯತಾತ್ಮನು, ಶಕ್ತನು ಆದವನಿಗೆ ಉಪದೇಶಿಸಬಹುದು. ಇಂತಹ ಗುಣಗಳಿಲ್ಲದವರಿಗೆ ಇದನ್ನು ಉಪದೇಶಿಸಬಾರದು. ಇದು ಶುದ್ಧವಾದ ಬ್ರಹ್ಮಜ್ಞಾನವು. ಆ ಜ್ಞಾನವನ್ನು ಅಪಾತ್ರದಲ್ಲಿ ಉಪಯೋಗಿಸಿದರೆ ತಕ್ಕ ಫಲವು ಲಭಿಸದು.
ಸಮಸ್ತ ರತ್ನಗಳಿಂದ ಪೂರ್ಣವಾದ ಭೂಮಂಡಲವನ್ನೇ ನಿನಗೆ ಕೊಡುವುದಾದರೂ ವ್ರತಹೀನನಿಗೆ ಆ ಜ್ಞಾನವನ್ನು ನೀನು ಉಪದೇಶಿಸಬಾರದು. ನಿನ್ನ ರಾಜ್ಯವನ್ನೆಲ್ಲ ಕೊಟ್ಟರೂ ಕೊಡಬಹುದೇ ಹೊರತು ಅಸತ್ತಾದವನಿಗೆ ಈ ಜ್ಞಾನವನ್ನು ಹೇಳಬಾರದು. ಜಿತೇಂದ್ರಿಯನಾದವನಿಗೆ ನಿಸ್ಸಂದೇಹವಾಗಿ ಈ ಜ್ಞಾನವನ್ನು ಉಪದೇಶಿಸಬಹುದು. ಓ ಕರಾಳ, ನೀನು ಇನ್ನು ಮೇಲೆ ನಿರ್ಭಯನಾಗಿರು. ಪರಬ್ರಹ್ಮವನ್ನು ಕುರಿತ ವಿಷಯವನ್ನೆಲ್ಲ ನನ್ನಿಂದ ನೀನು ಗ್ರಹಿಸಿರುವುದರಿಂದ ನಿನ್ನ ಭಯಕ್ಕೆ ಕಾರಣವಿಲ್ಲ. ಆದಿ ಮಧ್ಯಾಂತಗಳಿಲ್ಲದ ನಿರಾಮಯವಾದ ಮತ್ತು ಪರಮ ಪವಿತ್ರವಾದ ಆ ಬ್ರಹ್ಮವನ್ನು ಕುರಿತು ನಿನಗೆ ಯಥಾವತ್ತಾಗಿ ಎಲ್ಲವನ್ನೂ ತಿಳಿಸಿದನು. ಇನ್ನು ಮೇಲೆ ನೀನು ಆತ್ಮ ಸಾಕ್ಷಾತ್ಕಾರದಿಂದ ಜನನ ಮರಣಗಳನ್ನು ನೀಗಿಸತಕ್ಕುದಾಗಿಯೂ ಭಯನಾಶಕವಾಗಿಯೂ ಶುಭಕರವಾಗಿಯೂ ಇರುವ ಪರವಸ್ತುವನ್ನು ಕಂಡುಕೊಂಡು ಇಂದಿನಿಂದ ನಿನ್ನ ಮೋಹವನ್ನು ಬಿಟ್ಟು ಬಿಡು. ಎಲ್ಲ ಜ್ಞಾನಗಳಿಗೂ ಮುಖ್ಯ ಸಾರವಾದ ಜ್ಞಾನವನ್ನು ನೀನು ಈಗ ನನ್ನಿಂದ ಪಡೆದಿರುವೆ. ಈ ಜ್ಞಾನವನ್ನು ನಾನು ಸಾಕ್ಷಾತ್ತಾಗಿ ಹಿರಣ್ಯ ಗರ್ಭನಿಂದಲೇ ಪಡೆದೆನು. ನಾನು ಆ ಬ್ರಹ್ಮನನ್ನು ಎಷ್ಟೋ ಪ್ರಯತ್ನದಿಂದ ಉಪಾಸಿಸಿ ಅವನನ್ನು ಪ್ರಸನ್ನನನ್ನಾಗಿ ಮಾಡಿದ ಮೇಲೆ ಅವನು ಇದನ್ನು ನನಗೆ ಉಪದೇಶಿಸಿದನು. ಅವನಿಂದ ನಾನು ಕೇಳಿದಂತೆಯೇ ಈಗ ನಿನಗೆ ಉಪದೇಶಿಸಿದೆನು. ಮೋಕ್ಷಾರ್ಥಿಗಳಿಗೆ ಈ ಜ್ಞಾನವೇ ಮುಖ್ಯವು ಎಂದನು. ಓ ಧರ್ಮರಾಜ, ವಸಿಷ್ಠ ಮಹರ್ಷಿಯು ಕರಾಳ ಜನಕನಿಗೆ ಪರಬ್ರಹ್ಮವನ್ನು ಕುರಿತು ಹೇಳಿದ ವಿಷಯವನ್ನೆಲ್ಲ ಈಗ ನಾನು ನಿನಗೆ ತಿಳಿಸಿದೆನು. ಈ ಜ್ಞಾನವನ್ನು ಪಡೆದ ಜೀವನಿಗೆ ಪುನರಾವೃತ್ತಿಯಿಲ್ಲ. ಜೀವನು ಆ ಪರಮಾತ್ಮನ ನಿಜ ತತ್ವವನ್ನು ತಿಳಿಯದುದರಿಂದಲೇ ಈ ಲೋಕದಲ್ಲಿ ತಿರುಗಿ ತಿರುಗಿ ಜನ್ಮವನ್ನೆತ್ತಿ ತೊಳಲುವನು. ನಾನು ಆ ನಾರದ ಮಹರ್ಷಿಯಿಂದ ಕೇಳಿ ಇದನ್ನು ನಿನಗೆ ಉಪದೇಶಿಸಿದೆನು. ಮೊದಲು ಹಿರಣ್ಯಗರ್ಭನಿಂದ ವಸಿಷ್ಠನು, ಆ ವಸಿಷ್ಠನಿಂದ ನಾರದನು ಆ ಜ್ಞಾನವನ್ನು ಉಪದೇಶ ಹೊಂದಿದರು. ಆ ನಾರದನಿಂದ ನಾನು ಉಪದೇಶಗೊಂಡೆನು. ಈಗ ನನ್ನಿಂದ ನೀನು ಕೇಳಿದೆಯಷ್ಟೇ. ಇನ್ನು ನೀನು ನಿನ್ನ ಶೋಕವನ್ನು ತೊಲಗಿಸು. ಕ್ಷರ ಅಕ್ಷರಗಳನ್ನು ತಿಳಿದವನಿಗೆ ಈ ಲೋಕದಲ್ಲಿ ಯಾವ ಭಯವೂ ಇಲ್ಲ. ಅದನ್ನು ತಿಳಿಯದವನಿಗೆ ಎಲ್ಲೆಲ್ಲಿಯೂ ಭಯವೇ. ಈ ಜ್ಞಾನವಿಲ್ಲದುದರಿಂದಲೇ ಜೀವನು ತಿರುಗಿ ತಿರುಗಿ ಜನ್ಮವನ್ನೆತ್ತುವನು. ಅವನು ಸತ್ತು ಸತ್ತು ತಿರುಗಿ ಮರಣಾಂತವಾದ ಜನ್ಮಗಳನ್ನೇ ಹೊಂದುವನು. ದೇವ ತಿರಿಯಂಗ್ ಮನುಷ್ಯ ಜನ್ಮಗಳನ್ನೆಲ್ಲ ಪಡೆಯುವನು. ಹೀಗೆ ಬಹುಕಾಲದವರೆಗೆ ತೊಳಲಿ ಶುದ್ಧನಾದರೆ ಆಮೇಲೆ ಅಜ್ಞಾನವೆಂಬ ಅಗಾಧವಾದ ಸಮುದ್ರವನ್ನು ದಾಟಿ ಪರಮ ಶ್ರೇಯಸ್ಸನ್ನು ಹೊಂದುವನು. ಆ ಅಜ್ಞಾನವೆಂಬ ಸಮುದ್ರವು ಅತಿ ಭಯಂಕರವಾದುದು, ಅಗಾಧವಾದುದು, ಅದೇ ಅವ್ಯಕ್ತವೆಂದು ಕರೆಯಲ್ಪಡುವುದು. ಪ್ರಾಣಿಗಳು ಅನವರತವು ಅದರಲ್ಲಿ ತೇಲಿ ಮುಳುಗುವವು. ಈಗ ನೀನು ಆ ಅಜ್ಞಾನ ಸಮುದ್ರವನ್ನು ದಾಟಿದಂತಾಯಿತು. ಇದರಿಂದ ನೀನು ರಜಸ್ತಮೋ ಗುಣಗಳಿಂದ ಮುಕ್ತನಾಗಿರುವೆ. ಇದು 313ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.